ಸಮಾಜಮುಖಿ ಕೆಲಸಗಳಿಂದ ಪ್ರಸಿದ್ಧಿಗೊಳ್ಳುತ್ತಿರುವ, ಹಲವರ ಕಣ್ಣೀರು ಒರೆಸಿ ಕತ್ತಲೆ ತುಂಬಿದ ಬಾಳಿಗೆ ಬೆಳಕಾಗುತ್ತಿರುವ ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗ ಬೆರಿಪದವು ಘಟಕ ಇತ್ತೀಚೆಗೆ ಕಾಲು ಕಳೆದುಕೊಂಡು ಯಾತನೆ ಅನುಭವಿಸುತ್ತಿದ್ದ ಬಾಯಾರು ಕಲ್ಲಗದ್ದೆ ನಿವಾಸಿ ಗೋಪಾಲ ಎನ್ನುವವರಿಗೆ ಕೃತಕ ಕಾಲು ಜೋಡಿಸುವಲ್ಲಿ ಸಹಕರಿಸಿ ಗೋಪಾಲ ಅವರ ಬಾಳಿಗೆ ಬೆಳಕಾಗಿದ್ದಾರೆ. ಕಾಯಿಲೆ ನಿಮಿತ್ತ ಕಾಲು ಕಳೆದುಕೊಳ್ಳಬೇಕಾಗಿ ಬಂದ ಗೋಪಾಲ ಅವರು ತಮ್ಮ ನಿತ್ಯ ಕರ್ಮಕ್ಕೂ ಇನ್ನೊಬ್ಬರ ಸಹಾಯವನ್ನು ಯಾಚಿಸುವ ಅನಿವಾರ್ಯತೆ ಉಂಟಾಗಿ ಜೀವನದಲ್ಲಿ ನೊಂದುಕೊಂಡಿರುವಾಗ ಆಸರೆಯಾಗಿ ಬಂದದ್ದು ಈ ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗ. ಈಗಾಗಲೇ ಹಲವರ ಬಾಳಿಗೆ ಬೆಳಕಾಗಿದ್ದಾರೆ.
ಶ್ರೀ ಸದಾಶಿವ ಶೆಟ್ಟಿ ಸೇವಾಭಿಮಾನಿ ಬಳಗ ಬಾಯಾರು ಬೆರಿಪದೌದ ಅಭಿಮಾನಿ ಬಳಗದ ಮುಖಾಂತರ ಶ್ರೀ ಗೋಪಾಲ ಪುರುಷ ಕಲ್ಲಗದ್ದೆ ಪನ್ಪುನಾರೆಗ್ ಇನಿ ಒಂಜಿ ಕೃತಕ ಕಾರನ್ನು ಕೊರ್ದು ಆರು ಈ ಸಮಾಜೋಡು ಮಾತೆರ್ನಂಚಿನ ಒಂಜಿ ನಡಪುನಂಚಿನ ವ್ಯವಸ್ಥೆಯನ್ನು ನಮ್ಮ ಸ ಶ್ರೀ ಸದಾಶಿವ ಶೆಟ್ಟಿ ಸೇವಾಭಿಮಾನಿ ಬಳಗದ ಮುಖಾಂತರ ಮಂತದ.
ಸಮಾಜ ಸೇವೆಯಿಂದಲೇ ಪ್ರಸಿದ್ಧರಾಗಿರುವ ಉದ್ಯಮಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿಯವರಿಂದ ಪ್ರೇರಣೆ ಪಡೆದು ಹುಟ್ಟಿಕೊಂಡ ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗ ಕಾಸರಗೋಡು ಜಿಲ್ಲೆಯಲ್ಲಿ ಹಲವು ಘಟಕ ಪ್ರವರ್ತಿಸುತ್ತಿದ್ದು, ಸಮಾಜದಲ್ಲಿ ನೊಂದವರಿಗೆ ಆಸರೆಯಾಗುತ್ತಿದೆ.
ಯಾನ್ ದನಿಕುಲೆನ್ ಪುದಾರ್ ಪಂಡದ ಪನ್ಪುನಂಚಿತ್ತಿನ ವ್ಯಕ್ತಿ ಅತ್ತ್, ಒಂಜಿ ದೈವ ದೇವರನ ಕೆಲಸ ಚಾಕಿರಿದ ಜನ. ಅಂಚಾದ್ ನಿಕಲ್ನ ಮಾತ ಒಂಜಿ ಚಾಕಿರಿದ ಜನನೇ ಯಾನ್. ಎಂಕಲ್ನ ಮೆಗ್ಯಗ್ ಕಾರೊಂದು ಅದು ಬಾರಿ ತೊಂದರೆ ಆದಿತ್ತುಂಡು. ಈ ಒಂಜಿ ಮಲ್ತಿನ ಸೇವೆ ಬಳಗದ ಜವಣೆರ್ ಮಂತಿನ ಒಂಜಿ ಕೆಲಸ ಉಂದು ಪೂರ್ವ ಜನ್ಮದ ಪುಣ್ಯಗೊಂಡುದು ಯಾನ್ ಪುಟ್ಟುನಾಯೆ, ಎಂಕಲ ಸಂಸಾರ ಪುಟ್ಟುದು ಯಾನ್ ಇತ್ತು ನೋಡುದೆ. ಈ ಸೇವಾ ಬಳಗ ನಲ್ಪುನ ಜವಣೆರೆಗ್ ನಿಜವಾದಲ ಏತು ಧನ್ಯವಾದ ಪಂಡಲ ಹೆಚ್ಚಾವಂದು. ಎಣ್ಣ ಮೆಗ್ಯಗ್ ಕಾರು ಕೊಣತದೆ, ಅಕಲ್ ಮನ್ಪುನ ಸಹಾಯ ಕೊಂಡೋದು ಕೊಣತದೆ. ಅಕಲ್ ಬತ್ತನ ಬಂಗ ಐನ ಪಣಿ ಪನ್ಪುನ ಅಂಚಿನ ಸಂಗತಿ ಅತ್ತು.